ಪ್ರತಿಯೊಂದು ಜಾಗನೂ ಬಿಡಲ್ಲ, ಎಲ್ಲ ಜಾಗಕ್ಕೂ ಕಾಲಿಡ್ತೀನಿ ಮತ್ತು ಎಲ್ಲ ಜಾಗ ನಿಮಗೂ ತೋರಿಸ್ತೀನಿ. ಅದೇ ನನ್ನ ಮೇಯ್ನ್ ಇಂಟೆನ್ಷನ್ ಇರೋದು. ಪ್ರತಿಯೊಂದು ಜಾಗನೂ ತೋರಿಸ್ತೀನಿ ಆ್ಯಂಡ್ it's my promise.
ಕೇಳಿಸ್ಕೊಂಡ್ರ? ಪ್ರತಿಯೊಂದು ಜಾಗವನ್ನ ತೋರಿಸ್ತೀನಿ, it's my promise. ಕೇವಲ ಎರಡೇ ಎರಡು ವರ್ಷದ ಹಿಂದೆ ಈ ಹುಡುಗ ಇಂಥದ್ದೊಂದು ಪ್ರಾಮಿಸ್ ಮಾಡಿದ್ದ. ಹೌದು, ಇಪ್ಪತ್ತು ವರ್ಷದ ಹುಡುಗ ಅದೊಂದು ಕನಸು ಕಾಣ್ತಾನೆ. ಅದು ಇಡೀ ಪ್ರಪಂಚವನ್ನೇ ಸುತ್ತುವ ಕನಸು. ಪ್ರಪಂಚದ ಮೂಲೆ ಮೂಲೆಯನ್ನ ಸುತ್ತಿ ಅಲ್ಲಿನ ಪ್ರಖ್ಯಾತ ಸ್ಥಳಗಳನ್ನ ಕನ್ನಡಿಗರಿಗೆ ತೋರಿಸೋದು ಆತನ ಕನಸಾಗಿತ್ತು. ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ, ಇಪ್ಪತ್ತು ವರ್ಷದ ಮಧ್ಯಮ ಕುಟುಂಬದ ಹುಡುಗನೊಬ್ಬ ಇಂತಹ ಕನಸು ಕಂಡಿದ್ದ. ಆದ್ರೆ ಈ ಕನಸು ನನಸಾಗೋದು ಅಷ್ಟು ಸುಲಭನ? ತುಂಬಾ ಶ್ರೀಮಂತರಿಗೆ, ತುಂಬಾ ದುಡ್ಡಿದ್ದವರಿಗೆ ಪ್ರಪಂಚದ ಎಲ್ಲಾ ಸ್ಥಳಗಳಿಗೆ ಓಡಾಡೋದಕ್ಕೆ ಆಗೋದಿಲ್ಲ. ಆದ್ರೆ ಈ ಹುಡುಗ ಛಲ ಬಿಡ್ಲಿಲ್ಲ, ಗುರಿಯನ್ನ ಬೆನ್ನಟ್ಟಿ ಹೋದ. ಇವತ್ತು ಅಂದುಕೊಂಡ ದಾರಿಯಲ್ಲೇ ಸಾಗುತ್ತಿದ್ದಾನೆ. ಅಂದ ಹಾಗೆ ಆ ಹುಡುಗ ಬೇರ್ಯಾರೂ ಅಲ್ಲ, doctor bro. Yes, YouTube sensation doctor bro. ಅಷ್ಟಕ್ಕೂ ಈ ಡಾಕ್ಟರ್ ಬ್ರೋ ಯಾರು? ಈ ಹುಡುಗ ಯೂಟ್ಯೂಬ್ ನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಹೆಸರು ಮಾಡಿದ್ದು ಹೇಗೆ? ಈತನ ಸಕ್ಸಸ್ ಜರ್ನಿ ಹೇಗಿತ್ತು? ಅಷ್ಟಕ್ಕೂ ಈ ಹುಡುಗನ ಅಸಲಿ ಹೆಸರೇನು? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ನಮಸ್ಕಾರ ದೇವ್ರು. ಈ ರೀತಿ ತುಂಬಾ ಪ್ರೀತಿಯಿಂದಲೇ ತನ್ನ ವೀಕ್ಷಕರನ್ನ ಕರೆಯುತ್ತಾ ವಿಡಿಯೋ ಆರಂಭಿಸುವ ಈ ಹುಡುಗನನ್ನ ನೀವೆಲ್ಲ ಖಂಡಿತ ನೋಡಿರ್ತೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಈತ ಡಾಕ್ಟರ್ ಬ್ರೋ ಅಂತಾನೆ ಫೇಮಸ್. ತುಂಬಾನೇ ಸರಳ ಭಾಷೆಯಲ್ಲಿ ಅತ್ಯದ್ಭುತವಾಗಿ ಸ್ಥಳಗಳ ಬಗ್ಗೆ ವಿವರಣೆ ನೀಡುವ ಈ ಹುಡುಗನ ಮಾತು ಯಾರಿಗೆ ಇಷ್ಟವಾಗೋದಿಲ್ಲ ಹೇಳಿ? ಈ ಹುಡುಗ ಮಾತನಾಡುತ್ತಿದ್ರೆ ಯಾರೋ ನಮ್ಮ ಆತ್ಮೀಯ ಸ್ನೇಹಿತರೇ ನಮ್ಮ ಜೊತೆ ಮಾತನಾಡುತ್ತಿದ್ದಾರೆ ಅಂತ ಅನ್ಸುತ್ತೆ. ಅಷ್ಟು ಫ್ರೆಂಡ್ಲಿ ಆಗಿರುತ್ತೆ ಈ ಹುಡುಗನ ಮಾತುಗಳು. ಇದೇ ಕಾರಣಕ್ಕೆ ಡಾಕ್ಟರ್ ಬ್ರೋ ವೀಕ್ಷಕರಿಗೆ ಇಷ್ಟವಾಗೋದು.
ಹಿಮಾಲಯ ಶಿವನಿಗೂ ಗಿರಿಜೆಗೂ ಪ್ರೇಮಾಲಯ.
ಕೇವಲ ಮಾತಿನ ಶೈಲಿ ಮಾತ್ರವಲ್ಲ, ನೀಡುವ ಮಾಹಿತಿ ಕೂಡ ಅಷ್ಟೇ ಸ್ಪಷ್ಟವಾಗಿರುತ್ತೆ. ನಿಮ್ಮಲ್ಲಿ ತುಂಬಾ ಜನ ಡಾಕ್ಟರ್ ಬ್ರೋ ವಿಡಿಯೋಗಳನ್ನ ನೋಡ್ತಾ ಇರಬಹುದು. ನೀವು ಕೂಡ ಡಾಕ್ಟರ್ ಬ್ರೋ ಚಾನೆಲ್ ನ ಸಬ್ಸ್ಕ್ರೈಬರ್ಸ್ ಆಗಿರಬಹುದು. ನಾವಿವತ್ತು ನಿಮ್ಮ ಫೇವರೇಟ್ ಡಾಕ್ಟರ್ ಬ್ರೋ ಕುರಿತಾದ ಕೆಲವೊಂದು ಸ್ವಾರಸ್ಯಕರ ಸಂಗತಿಗಳನ್ನ ತೋರಿಸ್ತೀವಿ ನೋಡಿ. ನಿಮ್ಮಲ್ಲಿ ತುಂಬಾ ಜನಕ್ಕೆ ಈ ಹುಡುಗನ ಅಸಲಿ ಹೆಸರು ಏನು ಅನ್ನೋದು ಗೊತ್ತಿರ್ಲಿಕ್ಕಿಲ್ಲ. ಯೂಟ್ಯೂಬ್ ನಲ್ಲಿ ಡಾಕ್ಟರ್ ಬ್ರೋ ಅಂತಾನೆ ಫೇಮಸ್ ಆಗಿರುವ ಈ ಹುಡುಗನ ಹೆಸರು ಗಗನ್. ಈಗ ಗಗನ್ಗೆ ಕೇವಲ ಇಪ್ಪತ್ತ ಮೂರು ವರ್ಷ ವಯಸ್ಸಾಗಿದೆ ಅಷ್ಟೇ. ಗಗನ್ ಹುಟ್ಟಿದ್ದು ಬೆಂಗಳೂರಿನ ಪಕ್ಕದ ಒಂದು ಹಳ್ಳಿಯಲ್ಲಿ. ಈಗ ಆ ಹಳ್ಳಿ ಬೆಂಗಳೂರಿಗೆ ಸೇರಿಕೊಂಡು ನಗರವಾಗಿ ಬೆಳೆಯುತ್ತಿದೆ. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು. ಈ ಹುಡುಗನ ಹೆಸರು ಗಗನ್, ಆದರೆ ಗಗನ್ ಅಂತ ಎಲ್ಲಿ ಕೂಡ ಹೇಳಿಕೊಳ್ಳೋದಿಲ್ಲ. ಚಾನಲ್ಗೆ ಕೂಡ ಡಾಕ್ಟರ್ ಬ್ರೋ ಅಂತ ಹೆಸರಿಟ್ಟಿದ್ದಾರೆ. ಯಾಕೆ ಈ ಡಾಕ್ಟರ್ ಬ್ರೋ ಅನ್ನುವ ಹೆಸರಿಟ್ಟಿದ್ದಾರೆ ಅನ್ನುವ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಕೂಡ ಮೂಡಿರಬಹುದು. ಈ ಪ್ರಶ್ನೆಗೆ ಒಂದು ಕಡೆ ಸ್ವತಃ ಗಗನ್ ಅವರೇ ಉತ್ತರ ಹೇಳಿದ್ದಾರೆ. ಡಾಕ್ಟರ್ಗಳು ರೋಗಿಗಳನ್ನ ಆಪರೇಷನ್ ಮಾಡ್ತಾರೆ, ನಾನು ಬೇರೆ ಬೇರೆ ಹೊಸ ಹೊಸ ಜಾಗಗಳನ್ನ ಆಪರೇಷನ್ ಮಾಡಿ ಮಾಹಿತಿ ನೀಡ್ತೀನಿ. ಈ ಹೆಸರಿಟ್ಟಿರುವ ಕಾರಣ ಕೇವಲ ಇದಿಷ್ಟೇ, ಇದರಲ್ಲಿ ಬೇರೇನು ವಿಶೇಷತೆ ಇಲ್ಲ ಅಂತ ಸ್ವತಃ ಅವರೇ ಹೇಳಿಕೊಂಡಿದ್ರು. ಇನ್ನು ಗಗನ್ ಯೂಟ್ಯೂಬ್ ಶುರು ಮಾಡುವಾಗ ವ್ಲಾಗ್ ಮಾಡಬೇಕು, ಬೇರೆ ಬೇರೆ ಜಾಗಗಳಿಗೆ ಹೋಗ್ಬೇಕು, ಅಲ್ಲಿನ ವಿಡಿಯೋಗಳನ್ನ ಮಾಡಬೇಕು ಅಂತ ಯಾವ ಯೋಚನೆ ಕೂಡ ಇರ್ಲಿಲ್ವಂತೆ. ಅಂದ ಹಾಗೆ ಗಗನ್ ಯೂಟ್ಯೂಬ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಕೇವಲ ಹವ್ಯಾಸಕ್ಕೋಸ್ಕರ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ರಂತೆ ಗಗನ್. ಹೋಗ್ತಾ ಹೋಗ್ತಾ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತಾ ಹೋಗ್ತಾರೆ. ಅದು ಜನರಿಗೆ ಇಷ್ಟವಾಗುತ್ತಾ ಹೋಗುತ್ತೆ. ಹೀಗೆ ಒಂದೊಂದು ಹೆಜ್ಜೆಗಳನ್ನ ಇಡುತ್ತಾ ಇವತ್ತು ಈ ಸ್ಥಾನಕ್ಕೆ ಬಂದು ತಲುಪಿದ್ದಾರೆ. ಆರಂಭದಲ್ಲಿ ಯೂಟ್ಯೂಬ್ ನಲ್ಲಿ ವಿಡಿಯೋ ಮಾಡ್ತೀನಿ ಅಂತ ಹೊರಟಾಗ ಮನೆಯಲ್ಲಿ ಅಷ್ಟೊಂದು ಸಪೋರ್ಟ್ ಮಾಡಿರ್ಲಿಲ್ವಂತೆ. ಏನಿದು, ಸುಮ್ನೆ ಕ್ಯಾಮೆರಾ ಇಟ್ಕೊಂಡು ಓಡಾಡ್ತೀಯಾ, ಬೇರೆ ಏನಾದ್ರೂ ಕೆಲ್ಸಕ್ಕೆ ಸೇರಿಕೊಳ್ಳು ಅಂತ ಮನೆಯಲ್ಲಿ ಹೇಳಿದ್ರಂತೆ. ಆದ್ರೆ ಗಗನ್ಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ಇಷ್ಟವಿರ್ಲಿಲ್ಲ. ಕಾಲೇಜಿಗೆ ಹೋಗುವ ಟೈಮ್ ನಲ್ಲಿ ಹಲವು ಕೆಲಸಗಳನ್ನ ಗಗನ್ ಮಾಡಿದ್ರು. ಆ ಸಂದರ್ಭದಲ್ಲಿ ಆದ ಕೆಲವೊಂದು ಘಟನೆಗಳು ಅವರಿಗೆ ಬೇಸರ ತರಿಸಿತ್ತು. ಕೆಲಸ ಮಾಡುವ ಸ್ಥಳದಲ್ಲಿ ಅವರನ್ನ ಟ್ರೀಟ್ ಮಾಡುತ್ತಿದ್ದ ಸನ್ನಿವೇಶಗಳು ಅವರ ಮನಸ್ಸಿಗೆ ಘಾಸಿ ಉಂಟು ಮಾಡಿದ್ದವು. ಹೀಗಾಗಿ ಅವತ್ತೇ ಡಿಸೈಡ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನಾನು ಯಾರ ಕೈ ಕೆಳಗೂ ಕೆಲಸ ಮಾಡೋದಿಲ್ಲ, ನಾನೇನಿದ್ರು ಇನ್ನು ಮುಂದೆ ನಾನು ಇಷ್ಟಪಟ್ಟ ಕೆಲಸವನ್ನೇ ಮಾಡೋದು ಅಂತ. ಮುಂದೆ ಹೋಗ್ತಾ ಹೋಗ್ತಾ ಮನೆಯಲ್ಲಿ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ವಿಡಿಯೋಗಳನ್ನ ನೋಡ್ತಾ ಇದ್ದ ಅಪ್ಪ ಅಮ್ಮ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತ ಬೆನ್ನು ತಟ್ಟಿದ್ದು ಕೂಡ ಇದೆ. ಒಂದೇ ಗಗನ್ ಕರ್ನಾಟಕದ ಕೆಲವೊಂದು ಪ್ಲೇಸ್ ಗಳ ವಿಡಿಯೋಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಸೀಕ್ರೆಟ್ ಪ್ಲೇಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಸೀಕ್ರೆಟ್ ಪ್ಲೇಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡುವಾಗ ಹಲವು ಅವಮಾನಗಳನ್ನ ಕೂಡ ಗಗನ್ ಎದುರಿಸಬೇಕಾಗುತ್ತೆ. ಸೀಕ್ರೆಟ್ ಪ್ಲೇಸ್ ಅನ್ನ ಜನರಿಗೆ ತೋರಿಸಿ ಆ ಸ್ಥಳವನ್ನ ಹಾಳು ಮಾಡುತ್ತಿದ್ದಾನೆ ಅಂತ ಟ್ರೋಲ್ ಪೇಜ್ ನವರು ಹಿಗ್ಗಾಮುಗ್ಗಾ ಟ್ರೋಲ್ ಮಾಡಿದ್ದು ಕೂಡ ಇದೆ. ಗಗನ್ ಒಳ್ಳೆಯ ಉದ್ದೇಶಕ್ಕಾಗಿ ಸ್ಥಳಗಳನ್ನ ತೋರಿಸ್ತಾ ಇದ್ರು ಕೂಡ ಅಲ್ಲಿಗೆ ಬರುತ್ತಿದ್ದ ಪ್ರವಾಸಿಗರ ವರ್ತನೆಯಿಂದಾಗಿ ಈ ರೀತಿಯ ಅವಮಾನಗಳನ್ನ ಎದುರಿಸಬೇಕಾಗುತ್ತೆ. ಆದ್ರೆ ಗಗನ್ ವಿಡಿಯೋ ಮಾಡುವಾಗ್ಲೇ ಪರಿಸರದ ಕಾಳಜಿ ಇಟ್ಕೊಂಡು ಮಾಡ್ತಾ ಇದ್ರು. ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತಾ ಮಾತನಾಡ್ತಾ ಇದ್ರು. ಹೀಗಾಗಿ ಈ ಟ್ರೋಲ್ಗಳಿಗೆಲ್ಲ ಈ ಹುಡುಗ ತಲೆ ಕೆಡಿಸಿಕೊಳ್ಳೋದಿಲ್ಲ. ಈ ಟ್ರೋಲ್ಗಳಿಗೆ ಜಗ್ಗದೆ ವಿಡಿಯೋ ಮಾಡೋದನ್ನ ಮುಂದುವರಿಸ್ತಾರೆ. ಸೋಲೋ ಟ್ರಾವೆಲಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ವಿಡಿಯೋಗಳು ಜನರಿಗೆ ಇಷ್ಟವಾಗುವುದಕ್ಕೆ ಶುರುವಾಗುತ್ತೆ. ಇದಕ್ಕಿಂತ ಮೊದಲೇ ಈ ಹುಡುಗನಲ್ಲಿ ಪ್ರಪಂಚ ಸುತ್ತಬೇಕು ಅನ್ನುವ ಕನಸು ಚಿಗುರಿತ್ತು. ಗಗನ್ ರೂಮ್ ಒಳಗೆ ಹೋದ್ರೆ ಮೊದಲಿಗೆ ಕಾಣಿಸೋದೇ ವಿಶ್ವ ಭೂಪಟ. ಅದನ್ನ ಒಂದು ವಿಡಿಯೋದಲ್ಲಿ ಅವರು ತೋರಿಸಿದ್ರು. ಈ ಭೂಪಟದಲ್ಲಿರುವ ಪ್ರತಿಯೊಂದು ಜಾಗವನ್ನ ಕೂಡ ನಿಮ್ಗೆ ತೋರಿಸ್ತೀನಿ ಅನ್ನುವ ಪ್ರಾಮಿಸ್ ಅನ್ನ ಕೂಡ ಮಾಡಿದ್ರು. ಆದ್ರೆ ಪ್ರಪಂಚ ಸುತ್ತೋದು ಅಂದ್ರೆ ಅಷ್ಟು ಸುಲಭನ ಹೇಳಿ, ಅದು ಗಗನ್ಗೆ ಕೂಡ ಗೊತ್ತಿತ್ತು. ಹೀಗಾಗಿ ಅವರು ಮೊದಲಿಗೆ ಕರ್ನಾಟಕದ ಕೆಲವೊಂದು ಪ್ರದೇಶಗಳನ್ನ ಸುತ್ತಾಡ್ತಾರೆ. ಅಲ್ಲಿಗೆ ಹೋಗುವಾಗ ವ್ಲಾಗ್ಗಳನ್ನ ಮಾಡ್ತಾರೆ. ಆ ವ್ಲಾಗ್ಗಳು ಜನರಿಗೆ ತುಂಬಾನೇ ಇಷ್ಟವಾಗುತ್ತೆ. ಕರ್ನಾಟಕದ ಪ್ರದೇಶಗಳನ್ನ ಸುತ್ತಾಡಿದ ನಂತರ ಗಗನ್ ಮುಂದಿನ ಹೆಜ್ಜೆಯನ್ನ ಇಡ್ತಾರೆ. ಅದು ಭಾರತ ಸುತ್ತೋದು. ನಮ್ಮ ದೇಶವನ್ನ ಸುತ್ತಾಡಬೇಕು ಅಂದ್ರೂ ಕಡಿಮೆ ಖರ್ಚಿನಲ್ಲಂತೂ ಖಂಡಿತವಾಗಿಯೂ ಆಗೋದಿಲ್ಲ. ಆದ್ರೂ ಗಗನ್ ಚೆನ್ನಾಗಿಯೇ ಪ್ಲಾನ್ ಮಾಡಿ ಕೆಲವೊಂದು ಚೆನ್ನಾಗಿರುವ ಪ್ರದೇಶಗಳನ್ನ ಆಯ್ಕೆ ಮಾಡಿ ಲೋ ಬಜೆಟ್ ಟ್ರಿಪ್ ಮಾಡ್ತಾರೆ. ಅದು ಎಷ್ಟೇ ದೂರದ ಪ್ರಯಾಣವಾಗ್ಲಿ ರೈಲಿನಲ್ಲೇ ಹೋಗ್ತಾ ಇದ್ರು. ರೈಲಿನಲ್ಲಿ ಹೋದ್ರೆ ಕಡಿಮೆ ಖರ್ಚಾಗುತ್ತೆ. ಹೀಗಾಗಿ ಅದು ದೆಹಲಿಯೇ ಇರ್ಲಿ, ರಾಜಸ್ಥಾನವೇ ಇರ್ಲಿ, ರೈಲಿನಲ್ಲೇ ಸಂಚರಿಸ್ತಾ ಇದ್ರು. ಇನ್ನು ಹೋದ ಕಡೆ ಕೂಡ ಅಷ್ಟೇ, ಹೈಫೈ ಹೋಟೆಲ್ಗಳಲ್ಲಿ ಕೂಡ ಅವರು ಉಳಿದುಕೊಳ್ತಾ ಇರ್ಲಿಲ್ಲ. ಹಾಸ್ಟೆಲ್ಗಳಲ್ಲಿ ಸ್ಟೇ ಮಾಡ್ತಾ ಇದ್ರು. ಹಾಸ್ಟೆಲ್ ಸಿಗದೆ ಹೋದ್ರೆ ಒಂದು ನದಿ ಪಕ್ಕದಲ್ಲೋ ಕಾಡಿನ ಪಕ್ಕದಲ್ಲೋ ಟೆಂಟ್ ಹಾಕಿ ರಾತ್ರಿ ಕಳೆದಿದ್ದು ಕೂಡ ಇದೆ. ಈ ಟೆಂಟ್ ವಿಡಿಯೋಗಳನ್ನ ಕೂಡ ನೀವು ಇವರ ಚಾನೆಲ್ ನಲ್ಲಿ ನೋಡಿರಬಹುದು. ಹೀಗೆ ಹೋಗ್ತಾ ಹೋಗ್ತಾ ಇದ್ದಂತೆ ಡಾಕ್ಟರ್ ಬ್ರೋ ಯೂಟ್ಯೂಬ್ ವೀಕ್ಷಕರ ಹೃದಯದಲ್ಲಿ ಒಂದು ಸ್ಥಾನ ಪಡೆಯುವಲ್ಲಿ ಯಶಸ್ವಿ ಆಗ್ತಾರೆ. ಮೊದಲು ವಾರಕ್ಕೆ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾ ಇದ್ದ ಗಗನ್ ಜನರ ರೆಸ್ಪಾನ್ಸ್ ನೋಡಿ ಎರಡು ವಿಡಿಯೋವನ್ನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ದೆಹಲಿ, ರಾಜಸ್ಥಾನ, ಉತ್ತರಾಖಂಡ ಹೀಗೆ ಹಲವು ಕಡೆ ಸುತ್ತಾಡ್ತಾರೆ. ಇಲ್ಲಿ ಸುತ್ತಾಡಿದ ವ್ಲಾಗ್ಗಳು ಲಕ್ಷಗಟ್ಟಲೆ ವ್ಯೂಸ್ ಪಡೆದುಕೊಳ್ತಾವೆ. ಇದು ಗಗನ್ ಅವರನ್ನ ಮತ್ತಷ್ಟು ಹುರಿದುಂಬಿಸುವಂತೆ ಮಾಡಿತ್ತು. ನೋಡ ನೋಡುತ್ತಲೇ ಡಾಕ್ಟರ್ ಬ್ರೋ ವೀಕ್ಷಕರ ಸಂಖ್ಯೆ ಹೆಚ್ಚಾಗುತ್ತೆ. ಪ್ರತಿಯೊಂದು ವಿಡಿಯೋಗಳಿಗೂ ಸಬ್ಸ್ಕ್ರೈಬರ್ಸ್ ಗಳ ಸಂಖ್ಯೆ ಏರುತ್ತಲೇ ಹೋಗುತ್ತೆ. ಅಲ್ಲಿಗೆ ಗಗನ್ ಸೋಷಿಯಲ್ ಮೀಡಿಯಾದಲ್ಲಿ ಹಿಡಿತ ಸಾಧಿಸಿ ಬಿಡ್ತಾರೆ. ತನ್ನದೇ ಫ್ಯಾನ್ ಬೇಸ್ ಅನ್ನ ಸೃಷ್ಟಿ ಮಾಡಿಕೊಳ್ತಾರೆ. ಇದು ಅವರ ಮುಂದಿನ ಹೆಜ್ಜೆಗೆ ವೇದಿಕೆಯಾಗುತ್ತೆ. ಅವರ ಕನಸು ನನಸಾಗಲು ಯೂಟ್ಯೂಬ್ ಬಹುದೊಡ್ಡ ಕಾರಣವಾಗುತ್ತೆ. ಇವತ್ತು ಅವರು ತಮ್ಮ ಕನಸಿನ ಬೆನ್ನತ್ತಿ ಹೋಗುತ್ತಿದ್ದಾರೆ. ತಮ್ಮ ವೀಕ್ಷಕರಿಗೆ ಮಾಡಿರುವ ಪ್ರಾಮಿಸ್ನಂತೆ ಜಗತ್ತು ಸುತ್ತೋದಕ್ಕೆ ಶುರು ಮಾಡಿದ್ದಾರೆ. ಸ್ನೇಹಿತರೆ, ನೀವೆಲ್ಲ ಡಾಕ್ಟರ್ ಬ್ರೋ ಅವರ ದುಬೈ ವಿಡಿಯೋಗಳನ್ನ ನೋಡಿರಬಹುದು. ದುಬೈ ಅನ್ನುವ ಅದ್ಭುತ ಲೋಕವನ್ನ ತನ್ನ ಸರಳ ಭಾಷೆಯಲ್ಲಿ ಗಗನ್ ಅದೆಷ್ಟು ಚೆನ್ನಾಗಿ ವಿವರಿಸಿದ್ದಾರೆ ಅಂದ್ರೆ ಆ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಾವೇ ದುಬೈನಲ್ಲಿ ಇದ್ದೇವೆ ಅನ್ನೋ ತರ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿ ಒಂದು ಸ್ಥಳದ ಬಗ್ಗೆ ವಿವರಣೆ ಕೊಡ್ತಾರೆ ಗಗನ್. ಒಂದು ಸ್ಥಳಕ್ಕೆ ಹೋಗುವಾಗ ಆ ಸ್ಥಳದ ಬಗ್ಗೆ ಮೊದಲೇ ರಿಸರ್ಚ್ ಮಾಡುವ ಗಗನ್ ವಿಡಿಯೋದಲ್ಲಿ ವೀಕ್ಷಕರ ಮನ ಮುಟ್ಟುವಂತೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸದ್ಯ ಗಗನ್ ಅವರು ರಷ್ಯಾ ಪ್ರವಾಸದಲ್ಲಿದ್ದಾರೆ. ಗಗನ್ ಅವರೇ ಒಂದು ಕಡೆ ಹೇಳಿಕೊಂಡಿರುವಂತೆ ಅವರಿಗೆ ಕನ್ನಡ ಒಂದನ್ನ ಬಿಟ್ಟು ಬೇರೆ ಯಾವ ಭಾಷೆ ಕೂಡ ಸ್ಪಷ್ಟವಾಗಿ ಬರೋದಿಲ್ಲ. ಆದರೂ ತಮಗೆ ಗೊತ್ತಿರುವ ಅಲ್ಪ ಸ್ವಲ್ಪ ಭಾಷೆಯಲ್ಲಿ ಅವರು ತುಂಬಾನೇ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರೆ. ರಷ್ಯಾದಲ್ಲಂತೂ ಗೂಗಲ್ ಟ್ರಾನ್ಸ್ಲೇಷನ್ ಬಳಸಿಕೊಂಡು ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ. ನಾವು ನೀವು ಆಗಿದ್ರೆ ರಷ್ಯಾದಲ್ಲಿ ಕಕ್ಕಾಬಿಕ್ಕಿ ಆಗ್ತಾ ಇದ್ವೋ ಏನೋ ಗೊತ್ತಿಲ್ಲ. ಕಾರಣ ಅಲ್ಲಿ ಎಲ್ಲರಿಗೂ ಇಂಗ್ಲಿಷ್ ಬರೋದಿಲ್ಲ. ಆದರೂ ಗಗನ್ ಗೂಗಲ್ ಟ್ರಾನ್ಸ್ಲೇಷನ್ ಬಳಸಿಕೊಂಡು ಭಾಷೆ ಬಾರದೇ ಇದ್ರೂ ತುಂಬಾ ಚೆನ್ನಾಗಿಯೇ ಮ್ಯಾನೇಜ್ ಮಾಡುತ್ತಿದ್ದಾರೆ. ಹೀಗೆ ಗಗನ್ ಅವರ ಕನಸಿನ ಪಯಣ ಮುಂದುವರೆದಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಗಗನ್ಗೆ ಭರತನಾಟ್ಯ ಅಂದ್ರು ತುಂಬಾನೇ ಇಷ್ಟ. ಕಾಲೇಜು ದಿನಗಳಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇವರು ಭರತನಾಟ್ಯ ಹೇಳಿಕೊಡ್ತಾ ಇದ್ರು. ಇನ್ನು ಇವರು ಅರ್ಚಕ ವೃತ್ತಿಯನ್ನ ಕೂಡ ಮಾಡಿದ್ರಂತೆ. ಅದೇನೇ ಇರ್ಲಿ, ಇವತ್ತು ಯೂಟ್ಯೂಬ್ ನಲ್ಲಿ ಒಂದೇ ಒಂದು ನೆಗೆಟಿವ್ comment ಬಾರದ ಕನ್ನಡದ ಯಾರಾದರೂ ವ್ಲಾಗರ್ ಇದ್ರೆ ಅದು ಗಗನ್ ಶ್ರೀನಿವಾಸನ್ ಮಾತ್ರ. ಈ ಹುಡುಗ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಅವರ ಕನಸುಗಳೆಲ್ಲ ನನಸಾಗಲಿ ಅನ್ನೋದೇ ನಮ್ಮ ಆಶಯ. ಅಂದ ಹಾಗೆ ಡಾಕ್ಟರ್ ಬ್ರೋ ವಿಡಿಯೋಗಳು ನಿಮ್ಗೆ ಹೇಗ ಅನಿಸ್ತಾವೆ ಅನ್ನೋದನ್ನ comment ಮಾಡಿ.